ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ವತಿಯಿಂದ ಬೆಳಗಾವಿ ವಿಭಾಗದ ಆಯ್ದ ಪತ್ತಿನ ಸಹಕಾರ ಸಂಘಗಳ ಪದಾಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ರಾಜ್ಯ ಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮಕ್ಕೆ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಶಿರಸಿಯಲ್ಲಿಂದು ಚಾಲನೆ ನೀಡಿದರು.
ನಾವು ಶೇಕಡ ತೊಂಬತ್ತೆಂಟು
ಬಳಿಕ ಶಿವರಾಮ್ ಹೆಬ್ಬಾರ್, ಜಿಲ್ಲೆಯಲ್ಲಿ ರೈತರಿಗೆ ಮಧ್ಯಮಾವಧಿ ಮತ್ತು ಬೆಳೆ ಸಾಲವನ್ನು ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಎರಡರಷ್ಟು ಬ್ಯಾಂಕುಗಳ ಮೂಲಕ ನೀಡಲಾಗಿದೆ. ಇನ್ನುಳಿದ ಶೇಕಡಾ ಎರಡರಷ್ಟು ಮಂದಿಗೆ ಮಾತ್ರ ರಾಷ್ಟ್ರೀಕೃತ ಬ್ಯಾಂಕುಗಳು ಸಾಲ ನೀಡುತ್ತಿವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಜಮೆಯಾಗಿದೆ. ಆ ಪೈಕಿ ಶೇಕಡಾ ಆರರಷ್ಟು ಮಾತ್ರ ಸಾಲ ನೀಡಿವೆ. ರೈತರ ಶೋಷಣೆ ತಪ್ಪಿಸಲು ಪಕ್ಷಾತೀತವಾಗಿ ಎಲ್ಲಾ ಸಹಕಾರಿಗಳು ಒಗ್ಗೂಡಿ ಹೋರಾಟ ಮಾಡುವ ಮೂಲಕ ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡಬೇಕಾಗಿದೆ ಎಂದರು. ಕೃಷಿಕ ನೆಮ್ಮದಿಯಿಂದಾದ ಬದುಕಿದಾಗ ಮಾತ್ರ ದೇಶ ಸಮೃದ್ಧಿಯಿಂದ ಇರಲು ಸಾಧ್ಯ. ರೈತರ ವಿಷಯದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಜೊತೆಯಾಗಿ ಕೆಲಸ ಮಾಡಬೇಕು, ಆಗ ಮಾತ್ರ ರೈತರ ಪ್ರಗತಿ ಸಾಧ್ಯ ಎಂದರು.
ಸಾಲದ ಪ್ರತಿಶತ ಶೇಕಡ ಆರು ಪಾಯಿಂಟ್ ಒಂದು ಪ್ರತಿಶತ ರಾಷ್ಟ್ರೀಕೃತ ಬ್ಯಾಂಕ್ ರೈತರಿಗೆ ಸಾಲ ಕೊಡುತ್ತೆ. ನಾವು ಶೇಕಡ ತೊಂಬತ್ತೆಂಟು ಪ್ರತಿಶತ ಜನಕ್ಕೆ ನಮ್ಮ ಬ್ಯಾಂಕ್ ಸಾಲ ಕೊಡುತ್ತೆ.